Gadag ಜಿಲ್ಲೆ ನರಗುಂದ ತಾಲೂಕಿನ ಚಿಕ್ಕನರಗುಂದ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿಯಲ್ಲಿ ಶೇಕಡ ಅರವತ್ತಾರು ಪಾಯಿಂಟ್ ಹತ್ತು ಪರ್ಸೆಂಟ್ ಪಡೆದು ಸಾಧನೆ. ಹೌದು, ಗದಗ ಜಿಲ್ಲೆ ನರಗುಂದ ತಾಲೂಕಿನ ಚಿಕ್ಕನರಗುಂದದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆದು ಕಾಲೇಜಿನ ಕೀರ್ತಿ ಪತಾಕೆಯನ್ನು ಹೆಚ್ಚಿಸಿದ್ದಾರೆ. ಕಲಾ ವಿಭಾಗದಲ್ಲಿ ಶೇಕಡ ಅರವತ್ತೈದು ಪಾಯಿಂಟ್ ಮೂವತ್ತೆಂಟು ಪರ್ಸೆಂಟ್ ಹಾಗೂ ವಿಜ್ಞಾನ ವಿಭಾಗದಲ್ಲಿ ಶೇಕಡ ಅರವತ್ತಾರು ಪಾಯಿಂಟ್ ಅರವತ್ತಾರು ಪರ್ಸೆಂಟ್, ಒಟ್ಟಾರೆ ಕಾಲೇಜಿನ ಫಲಿತಾಂಶ ಶೇಕಡ ಅರವತ್ತಾರು ಪಾಯಿಂಟ್ ಹತ್ತು ಪರ್ಸೆಂಟ್ ಆಗಿದೆ. ಕಲಾ ವಿಭಾಗದಲ್ಲಿ ನರಗುಂದ ತಾಲೂಕಿಗೆ ದ್ವಿತೀಯ ಸ್ಥಾನ ಪಡೆದ ಸಂಜನಾ ರಾಂಪುರ ಐನೂರ ಮೂವತ್ತೇಳು ಎಂಬತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಅಂಕ ಪಡೆದು ಹಾಗೂ ತೃತೀಯ ಸ್ಥಾನ ಪಡೆದ ಕಾವ್ಯ ಅಂಗಡಿ ಐನೂರ ಇಪ್ಪತ್ನಾಲ್ಕು ಎಂಬತ್ತೇಳು ಪಾಯಿಂಟ್ ಮೂವತ್ಮೂರು ಪರ್ಸೆಂಟ್ ಅಂಕ ಪಡೆದು ಕಾಲೇಜಿಗೆ ವಿಶೇಷ ಗೌರವ ತಂದಿದ್ದಾರೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಾಲೇಜು ಅಭಿವೃದ್ಧಿಯ ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ವರದಿ ಚಂದ್ರಶೇಖರ ಗೌಡ ಪಾಟೀಲ, N K S TV four, Nargund.